ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಜೀವಾನಿ ಎಪಿಸೋಡ್ ತರ್ಟಿ ಸೆವೆನ್. ಮುಖವಾಡ ಧರಿಸಿ ತುಂಬ ದಿನ ತಮ್ಮ ವ್ಯಕ್ತಿತ್ವ ಉಳಿಸಿಕೊಳ್ಳೋಕೆ ಆಗೋಲ್ಲಮ್ಮ. ನಾವು ಹೇಗಿರ್ತೀವೋ ಹಾಗೆ ಒಪ್ಪಿಕೊಂಡ್ರೆ ಓಕೆ, ಇಲ್ಲ ಅಂದರೆ ಅಂತಹ ಜಾಗದಲ್ಲಿ ನಮಗೆ ಕೆಲಸವಿಲ್ಲ ಅಂತ ಹೊರಡಬೇಕು. ಹೇ ತಾತ, ಅಂದರೆ ನೀನು ನನಗೆ ಇಂಡೈರೆಕ್ಟಾಗಿ ಇಲ್ಲಿಂದ ಹೋಗು ಅಂತ ಹೇಳ್ತಿಲ್ಲ ತಾನೇ? ಅವಳ ಮಾತಿಗೆ ಯಮುನಾರವರು, ಅಬ್ಬಬ್ಬಾ ಅದೆಷ್ಟು ಮಾತಾಡ್ತೀಯೇ ಚಿನಕುರುಳಿ, ಬಂದು ಮೂರು ಗಂಟೆ ಕಳೆದಿಲ್ಲ, ನನ್ನ ಮಗ ನೋಡಿದ್ರೆ ಬಂದಾಗ ಹೇಳಿದ್ದು ನೀನು ಹೆಚ್ಚು ಮಾತಾಡೋಲ್ಲ ಅಂತ, ಆದರೆ ನೀನು ಅವನು ಹೇಳಿದ್ದಕ್ಕೆ ವಿರುದ್ಧವಾಗಿದೆಯಲ್ಲ. ಅವಳ ತಲೆ ನೇವರಿಸಿ ನುಡಿದ್ರು. ಅಯ್ಯೋ ಆಂಟಿ, ನಾನು ಆಗಲೂ ಮಾತಾಡ್ತಿದ್ದೆ, ಆದರೆ ನಿಮ್ಮ ಮಗ ನನಗೆ ಹೊರಗಿಂದ ಹಾಗೆ ವಾಪಸ್ ಹೋಗಿಬಿಡು, ನಾನು ಹೇಳ್ದ ಹಾಗೆ ಕೇಳಲಿಲ್ಲ ಅಂದರೆ ಅಂತ ಹೇಳಿದ್ರಾ, ಅದಕ್ಕೆ ಒಳಗೆ ಬಂದಾಗ ಮಾತಾಡಲಿಲ್ಲ. ಇವಾಗ ನೀವೆಲ್ಲ ಇಷ್ಟು ಕ್ಲೋಸ್ ಅಲ್ವಾ, ಸೊ ನಾನು ನೆಮ್ಮದಿಯಾಗಿ ಮಾತಾಡ್ಕೊಂಡಿರಬಹುದು ಎಂದಳು ಇಶಿಕಾ. ಅವಳ ಮಾತಿಗೆ ನಕ್ಕ ತಾತ, ನಡೀರಿ ಊಟ ಮಾಡೋಣ, ಇನ್ನೇನು ಕನಕ ಬರ್ತಾನೆ. ಎಲ್ಲ ಹುಡುಗಿ ಎಂದುಕೊಂಡ ಕನಕ ಬಾಯಿ ಮೇಲೆ ಬೆರಳಿಟ್ಟುಕೊಂಡು, ಬರ್ತಾನೇನು, ಬಂದಾಯ್ತು ತಾತ. ಎಲ್ಲರ ಎದುರು ಬಂದು ನಿಂತ ಕನಕ ಗಪ್ಚುಪ್ಪಾದಳು ಇಶಿಕಾ. ಧರಣಿಗೆ ತಾನು ಯಾರು ಎಂಬುದನ್ನು ತಿಳಿಸಿ ಅವಳ ಬಾಯಿಯಲ್ಲಿ ಅವಳ ಬಳಿಯಲ್ಲಿ ಭದ್ರವಾಗಿ ತನ್ನ ತಂದೆ ಕೂಡಿಟ್ಟ ಫೋಟೋಗಳನ್ನು ಧರಣಿ ಮುಂದಿಡಿದು ಸುಮ್ಮನೆ ಕೈಕಟ್ಟಿ ನಿಂತಳು, ಭಾವಪರವಶಳಾಗಿ ಅವಳನ್ನೇ ನೋಡುತ್ತಾ. ಅಂದರೆ ನೀವು ಶಿವುಮಾವನ್ ಮಗಳಾ? ಇದೆಲ್ಲ ಹೇಗೆ ಸಾಧ್ಯ ಮೇಡಮ್? ಇಷ್ಟು ದಿನ ಇಲ್ಲದೆ ಇರುವ ಸಂಬಂಧಗಳೆಲ್ಲ ಇವಾಗ ಹುಟ್ಕೊಳ್ತಾ ಇರೋದು ನಂಗಂತೂ ಒಂದು ಅರ್ಥ ಆಗ್ತಿಲ್ಲ. ತಾತ ಯಾವಾಗಲೂ ಮಾವನನ್ನು ನೆನೆಸ್ಕೊಂಡು ಅಳ್ತಾನೆ ಇರ್ತಾರೆ, ಅವರನ್ನು ಮಾತ್ರವಲ್ಲ ಕುಟುಂಬದ ಎಲ್ಲರನ್ನೂ. ಇಲ್ಲಿ ನೋಡಿದ್ರೆ ನೀವು ಜೀವಂತವಾಗಿದ್ದೀರಿ, ಆ ಮನೆಯ ವಾರಸ್ದಾರಳು ನೀವಿನ್ನೂ ಜೀವಂತವಾಗಿದ್ದೀರಿ ಅಂದರೆ ನಂಬಲೇ ಅಸಾಧ್ಯ. ಅವಳ ಮಾತಿನಲ್ಲಿ ಖುಷಿಯೂ ಅಡಗಿತ್ತು, ಬೇಸರವೂ ಅಡಗಿತ್ತು. ಅಷ್ಟು ಮಾತ್ರವಲ್ಲ, ನೀನು ಸದಾ ಅಣ್ಣ ಅಣ್ಣ ಅಂತ ಹೇಳೋ ಅಗ್ನಿ ನಿಂಗೆ ನಿಜವಾಗ್ಲೂ ಅಣ್ಣ, ಅದೇ ಶಾಂತತೆಯಲ್ಲಿ ನುಡಿದಳು. ಅವಳ ಮಾತುಗಳಂತೂ ಬೆಣ್ಣೆಯಷ್ಟೇ ಮೃದುವಾಗಿದ್ವು. ಏನು ಅಗ್ನಿ ಅಣ್ಣ ನಮ್ಮಣ್ಣನಾ? ಮೇಲಿದ್ದವಳು, ಏನು ಹೇಳ್ತಿದ್ದೀರಾ ನೀವು? ಇದೆಲ್ಲ ನಿಮ್ಗೆ ಹೇಗೆ ಗೊತ್ತಾಯ್ತು? ಅಗ್ನಿ ಅಣ್ಣ ಹೇಗೆ ನಂಗೆ ಸಂಬಂಧಿ ಆಗ್ತಾನೆ? ಪ್ಲೀಸ್ ಅದೇನು ವಿಷಯ ನೇರ ನೇರ ಹೇಳ್ಬಿಡಿ, ನನಗೆ ಈ ಟೆನ್ಷನ್ ತಡ್ಕೊಳ್ಳೋಕ್ಕಾಗ್ತಾ ಇಲ್ಲ, ಅಲ್ಲದೆ ನೀವು ಹೇಳ್ತಿರೋದು ಅರ್ಗಿಸ್ಕೊಳ್ಳೋಕ್ಕೂ ಆಗ್ತಿಲ್ಲ. ಅವಳ ಮಾತಿಗೆ, ನೀನು ಟೆನ್ಷನ್ ಆಗೋ ಅವಶ್ಯಕತೆ ಇಲ್ಲ ಧರಣಿ, ಇದೇ ಸತ್ಯ. ಅವಳ ಭುಜ ತಟ್ಟಿದಳು. ಹಾಗಾದರೆ ನಿಮಗೆ ಮೊದಲೇ ಗೊತ್ತಿತ್ತಾ ನಾವೆಲ್ಲ ಬದುಕಿರೋದು? ಮತ್ತೆ ಗೊತ್ತಿದ್ರೂ ಯಾಕೆ ನೋಡೋಕೆ ಬರಲಿಲ್ಲ? ಮಕ್ಕಳಂತೆ ಪ್ರಶ್ನೆ ಮಾಡಿದ್ಲು.
ಖಂಡಿತ ಇದೆಲ್ಲ ನಂಗೆ ಮೊದಲೇ ಗೊತ್ತಿರಲಿಲ್ಲ. ನಾನು ಜಾಬ್ಗೆ ಸೇರಿದ ನಂತರ ತಾತ ಎಲ್ಲ ಹೇಳಿದ್ದು. ಆಮೇಲೆ ಅಪ್ಪನ ಡೈರಿ ಸಿಕ್ತು, ಅದರಿಂದ ವಿಷಯ ಗೊತ್ತಾಯಿತು. ನಂತರ ನಂಗೆ ಇಲ್ಲಿಗೆ ಟ್ರಾನ್ಸ್ಫರ್ ಆಯಿತು. ಆಗ ನಿಮ್ಮನ್ನೆಲ್ಲ ಹುಡುಕಲು ಶುರು ಮಾಡಿದ್ದು. ಹೇಳಬೇಕಂದ್ರೆ ನನಗೆ ನೀವೆಲ್ಲ ಜೀವಂತವಾಗಿದ್ದೀರಾ ಅನ್ನೋದೇ ಗೊತ್ತಿರಲಿಲ್ಲ. ನಾನು ಬರೀ ನನ್ನಪ್ಪ ಆಡಿ ಬೆಳೆದ ಮನೆಯ ಅವಶೇಷ ಹುಡುಕಲು ಬಂದದ್ದು. ಅಲ್ಲಿ ನಿಮ್ಮನ್ನು ನೋಡಿ ನನಗಾದ ಸಂತೋಷ ಅಷ್ಟಿಷ್ಟಲ್ಲ. ಅಲ್ಲಿಗೆ ಬಂದಾಗಲೇ ನೀವಿರೋದು ತಿಳಿದದ್ದು. ಅದೇ ಏರಿಳಿತವಿಲ್ಲದ ಸ್ವರ ಆಕೆಯದು. ಹಾಗೆ ಅಗ್ನಿ ಸರ್ ಸರ್ ಎಂದು ಅವಳಿಗೆ ಇವರಿಬ್ಬರ ವೈಮನಸ್ಸು ತಿಳಿಯಬಾರದೆಂದು ಅಷ್ಟೇ ಆಕೆ ಕರೆದದ್ದು. ನಿಮ್ಮ ದೊಡ್ಡಮ್ಮ ಗೌರಿಯವರ ಮಗ. ಅಂದರೆ ಮದುವೆ ಮಾಡ್ಕೊಂಡು ಹೋದ್ರಂತಲ್ಲ ಆ ದೊಡ್ಡಮ್ಮ ಮಗನಾ? ಅವಳಿಗಂತೂ ಎಲ್ಲ ಶಾಕಿಂಗ್ ಸುದ್ದಿಗಳೇ. ಹ್ಞೂ, ಅದೇ ದೊಡ್ಡಮ್ಮನ ಮಗ ನಿಮ್ಮಣ್ಣ ಅಗ್ನಿ. ಇಷ್ಟರಲ್ಲಿ ನನಗೆ ತುಂಬ ಖುಷಿ ಕೊಟ್ಟ ಒಳ್ಳೆಯ ವಿಚಾರ ಹೇಳಿದ್ರಿ ಕಡಲು ಮೇಡಮ್. ನಮ್ಮಣ್ಣನು ನಮ್ಮ ಕುಟುಂಬದವರಂತೆ ಒಳ್ಳೆಯವನು. ತಾತ ದೊಡ್ಡಪ್ಪ ಬಗ್ಗೆ ಹೇಳ್ದಷ್ಟು ಕೆಟ್ಟ ಬುದ್ಧಿ ಅಣ್ಣನಿಗಿಲ್ಲ. ಅವ ಈ ತಾಲ್ಲೂಕ್ ಶಾಸಕನಾಗಿ ಜನರನ್ನ ಅದೆಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ದಾನೆ. ಇವನ ಅವಧಿಯಲ್ಲಿ ಜನ ನಿಶ್ಚಿಂತೆಯಿಂದ ಇರಬಹುದು. ಖುಷಿಯಲ್ಲಿ ತನ್ನಣ್ಣ ಗ್ರೇಟ್ ಎನ್ನುವಂತೆ ಹೊಗಳ್ತಿದ್ಲು ಧರಣಿ. ಸಾಗರ್ ಮತ್ತೆ ಕಡಲು ಇಬ್ಬರೂ ಮುಖ ಮುಖ ನೋಡ್ಕೊಂಡ್ರು. ಅದ್ಯಾವ ನೆಮ್ಮದಿ ಕರುಣಿಸಿದ್ದಾನೆ ನಿಮ್ಮಣ್ಣ, ಹಿಟ್ಲರ್ ಥರ. ಹಿಟ್ಲರ್ ಥರ ಏನು, ಹಿಟ್ಲರ್ರೇ. ಅವನ ಆಡಳಿತಕ್ಕಿಂತ ಭಿನ್ನವೇನೂ ಇಲ್ಲ ಇವನ ಅವಧಿಯಲ್ಲಿ. ಜನ ಚಿಂತೆ ಇಲ್ಲದೆ ಇದ್ದಾರಾ? ನಾನು ನೋಡಿಲ್ವೇನೋ ಇವನ ದೌರ್ಜನ್ಯ ಬಡವರ ಮೇಲೆ. ನಿಧಾನವಾಗಿ ಕಿವಿಯಿಂದೆ ಬೆರಳಿಂದ ಉಜ್ಜಿಕೊಳ್ಳುತ್ತಾ ಗೊಣಗಿದ್ಲು. ಅವಳ ಮಾತು ಪಕ್ಕದಲ್ಲೇ ನಿಂತಿದ್ದ ಸಾಗರ್ನಿಗೆ ಕೇಳಿಸಿದ್ದು ಕೊಂಚವಾದರೂ ಅವಳೇನು ಅಂದುಕೊಂಡಳೆಂದು ಬಲ್ಲನವ. ಸಣ್ಣನಗೆ ಸಣ್ಣಗೆ ಕಿರುನಗು ಅರಳಿಸಿದ ಆತ. ಅದೇನು ಗೊಯ್ಗೊಯ್ ಅಂತೀರಾ, ಸ್ವಲ್ಪ ಜೋರಾಗಿ ಹೇಳಿ ಮೇಡಮ್. ಇವಳ ಮಾತು ಕೇಳಿಸದೆ ಜೋರಾಗಿ ಕೇಳಿದ್ಲು ಧರಣಿ. ಏನೋ ಗೊಯ್ಗೊಯ್ಯಾ? ಕಣ್ ಕಣ್ಣು ಕೂಡಿಸಿ ಕೇಳಿದ್ಲು ಕಡಲು. ಹ್ಞೂ, ಹೀಗೆ ನಿಧಾನಕ್ಕೆ ಅರ್ಥವಾಗದಂತೆ ಹೇಳಿದ್ರೆ ನಮ್ಮ ಕಡೆ ಹಾಗೆ ಹೇಳೋದು. ನೀವು ನಮ್ಮ ತಾತನಿಗೆ ನೀವೇ ಮೊಮ್ಮಗಳು ಅಂತ ಯಾವಾಗ ಹೇಳ್ತೀರಾ? ನಾನು ಇವಾಗಲೇ ಹೋಗಿ ಅಗ್ನಿ ಅಣ್ಣನಿಗೆ ಮತ್ತು ನಮ್ಮ ಮನೆಯವ್ರಿಗೆ ವಿಷಯ ತಿಳಿಸ್ತೀನಿ. ಅವಸರ ತೋರಿದ್ಲು. ಅವಳ ಮಾತಲ್ಲೇ ಗೊತ್ತಾಗಿತ್ತು ಅದೆಷ್ಟು ಸಂತೋಷವಾಗಿದೆ ಎಂದು. ಪುಟ್ಟ ಮಕ್ಕಳಿಗೆ ಚಂದ್ರನನ್ನ ತೋರಿಸಿ ಅದು ನಾಳೆ ನಿನ್ನೊಡನೆ ಆಟವಾಡಲು ಬರುತ್ತೆ ಎಂದಾಗ ಆಗುವ ಸಂತೋಷವಿದೆಯಲ್ಲ ಹಾಗೆ. ಅಂಥ ಕೆಲಸ ಸದ್ಯಕ್ಕೆ ಮಾಡಬೇಡ ತಾಯಿ, ಅದಕ್ಕೆ ಅಂತ ಒಂದು ಸಂದರ್ಭ ಇದೆ, ಆವಾಗ ಹೇಳ್ತೀನಿ. ಅಲ್ಲಿವರೆಗೂ ಯಾರಿಗೂ ಹೇಳಲ್ಲ ಅಂತ ಪ್ರಾಮಿಸ್ ಮಾಡು. ಕೈ ಮುಂದೆ ಚಾಚಿದ್ಲು.
ಅರೆ ಮೇಡಮ್, ಇದು ಹೇಗೆ ಸಾಧ್ಯ? ಇಂಥ ವಿಷಯ ಹೇಳದೆ ಇರೋಕೆ ಹೇಗಾಗತ್ತೆ? ಮುಖ ಊದಿಸಿದಳು. ಅವಳ ಎರಡೂ ಕೆನ್ನೆ ಹಿಂಡಿ, ಮೊದಲು ಪ್ರಾಮಿಸ್ ಮಾಡು, ಹೇಳ್ತೀನಿ. ಪ್ರಾಮಿಸ್ ಮೇಡಮ್, ಆಯ್ತಾ? ದೀರ್ಘವಾಗಿ ಹೇಳಿದಳು ಧರಣಿ. ಮೊದಲು ಮೇಡಮ್ ಮೇಡಮ್ ಅನ್ನೋದು ಬಿಡು, ಮುಗುಳ್ನಕ್ಕಳು ಕಡಲು. ಹೇಗೋ ನಿಮ್ಮ ಮಾವನ ಮಗಳಲ್ವಾ, ಪರವಾಗಿಲ್ಲ ಅಕ್ಕ ಅನ್ನು, ಸಾಗರ್ನೇ ಉತ್ತರ ಸೂಚಿಸಿದ. ನೋನೋ ಅಣ್ಣ, ನಾನು ಅತ್ತಿಗೆ ಅಂತೀನಿ. ವರ್ಸೆಲಿ ಇವರು ನನಗೆ ಅತ್ತಿಗೆನೇ ಆಗ್ಬೇಕಲ್ವಾ, ಅಲ್ವಾ ಅತ್ತಿಗೆ? ನಗುತ್ತಲೇ ಹೇಳಿದ್ಲು. ಅಕ್ಕ ಅಂದ್ರೇನೆ ಚಂದ ಇರ್ತಿತ್ತು, ಚೂರು ಅಸಮಾಧಾನದಲ್ಲೇ ಹೇಳಿದ್ದು ಕಡಲು. ನೋ ನೋ, ಒಪ್ಪದವಳಂತೆ ತಲೆ ಅಲ್ಲಾಡಿಸಿಬಿಟ್ಟಳು ಧರಣಿ. ನಿನ್ನಿಷ್ಟ, ಹಾಗೆ ಕರಿಬಹುದು, ಆದರೆ ನಿಮ್ಮಣ್ಣ ಮತ್ತೆ ಮನೆಯವ್ರ ಮುಂದೆ ಹಾಗೆ ಕರಿಬೇಡ ಆಯ್ತಾ? ಇವಾಗ ನಡೀರಿ, ಊಟ ಮಾಡೋಣ. ಕಡಲುನೇ ರಾಜಿಯಾಗಿ ಬಿಟ್ಲು. ಊಟದ ನಂತರ ಸಾಗರ ಅಲ್ಲಿಂದ ಹೊರಟ ಮೇಲೆ ತೇಜನಿಗೆ ಕರೆ ಮಾಡಿದಳು ಕಡಲು. ಹೆಲೋ ತೇಜ ಅವರೇ, ನಾನು ನಿಮಗೆ ಒಂದು ಪೆನ್ ಡ್ರೈವ್ ಕೊಟ್ಟಿದ್ದೆ ಗೊತ್ತಾ? ಅದನ್ನು ನನಗೆ ಸಾಧ್ಯವಾದರೆ ಇವಾಗ ತಂದು ಕೊಡ್ತೀರಾ? ಇವಾಗಲ ಮೇಡಮ್, ನಾನು ನನ್ನ ಚಿಕ್ಕಮ್ಮ ಮನೆಗೆ ಹೋಗ್ತಿದ್ದೀನಿ, ನಾಳೆ ಸ್ವಲ್ಪ ಬ್ಯುಸಿ, ಸಿಗೋಕ್ಕಾಗೋಲ್ಲ. ಒಂದು ಕೆಲಸ ಮಾಡಿ, ನೀವು ಡ್ಯೂಟಿಗೆ ಹೋಗುವಾಗ ಹೀಗೆ ಬಂದು ಕಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಲೊಕೇಶನ್ ಕಳಿಸ್ತೀನಿ, ಡ್ರೈವರ್ನ ಕಳಿಸಿ ಅವನ ಕೈಲಿ ಕೊಡ್ತೀನಿ. ನೋ ತೇಜ, ಹಾಗೆಲ್ಲ ಆಗಲ್ಲ ಅಂತೇಳಿ ಇಂದು ನಡೆದ ಅಷ್ಟು ಘಟನೆ ವಿವರಿಸಿದ್ಲು. ಇಷ್ಟೆಲ್ಲ ಆಯ್ತಾ ಮೇಡಮ್ ಎಂದು ಏನೋ ಯೋಚಿಸಿದವನು, ಸರಿ ಬೆಳಗ್ಗೆ ನಾನು ನಿಮ್ಮೊಡನೆ ಬರ್ತೀನಿ ಬಿಡಿ, ನೀವೇನು ಚಿಂತೆ ಮಾಡಬೇಡಿ. ಓಕೆ, thank you ತೇಜ ಅವರೇ. ಇಷ್ಟಕ್ಕೆಲ್ಲ thanks ಯಾಕೆ ಮೇಡಮ್, ನಾನೊಂದು ಅಡ್ರೆಸ್ ಕಳಿಸ್ತೀನಿ, ನೀವು ಆನ್ the way ಹಾಗೆ ಬಂದರೆ ಒಟ್ಟಿಗೆ ಹೋಗಬಹುದು. ತೊಂದರೆ ಇಲ್ಲ, ನಾನು ಬರ್ತೀನಿ, ಲೊಕೇಶನ್ ಡ್ರೈವರ್ಗೆ ಕಳಿಸಿ. ಸರಿ ಮೇಡಮ್. ಕಡಲು ಜೊತೆಗೆ ಉಳಿದಿದ್ದಳು ಧರಣಿ. ಬೆಳಗ್ಗೆ ಬೇಗನೆ ಎದ್ದವಳು ರೆಡಿಯಾಗಲು ಕಡಲುವಿನ ಸೀರೆಗಳ ರಾಶಿಯನ್ನೆಲ್ಲ ಕಿತ್ತಾಕ್ಬಿಟ್ಟಿದ್ಲು. ಕಡಲು ವಾಕಿಂಗ್ಗೆ ಹೋಗುವ ಮೊದಲು ಅವಳನ್ನು ಕೇಳಿದ್ದಳು, ಇವತ್ತು ನಿಮ್ಮದೇ ಒಂದು ಸೀರೆ ಬೇಕು ಅತ್ತಿಗೆ, ಪೂಜೆಗಾಗಿ ಅಣ್ಣ ನನ್ನನ್ನು ಇನ್ವೈಟ್ ಮಾಡಿದ್ದಾನೆ ಎಂದು. ಅಲ್ಲಿಯೇ ಇದೆ, ನಿಂಗೆ ಯಾವ್ದು ಬೇಕೋ ಅದನ್ನೇ ತಗೋ ಹೇಳಿ ಹೊರಟಿದ್ದಳು. ಆದರೆ ಅವಳು ತಿರುಗಿ ಬಂದರೂ ಸ್ನಾನವೊಂದು ಮಾಡಿದ್ದಾಳಷ್ಟೆ, ಸೀರೆಯ ಸೆಲೆಕ್ಷನ್ ಮುಗಿದಿರಲೇ ಇಲ್ಲ. ವಾವ್, ಇಷ್ಟೊತ್ತಿಗೆ ಇವಾಗ ಸಿಕ್ಕಿತು ಸೀರೆ, ತುಂಬ ಚೆನ್ನಾಗಿದೆ. ಯಾವಾಗ ತಗೊಂಡಿದ್ರಿ ಅತ್ತಿಗೆ? ನಿಮ್ಮ ಸೆಲೆಕ್ಷನ್ ಇದೊಂದು ಚೆನ್ನಾಗಿದೆ ನೋಡಿ, ಅದೆಷ್ಟು ಚೆನ್ನಾಗಿ ಈ ಸೀರೆಯನ್ನು ನೇಯ್ದಿದ್ದಾರೆ. ಇದು ರೇಷ್ಮೆ ಸೀರೆ ಅಂದರೆ. ರೇಷ್ಮೆ ಸೀರೆಯನ್ನು ಮುಂದಿಡಿದು ಹೇಳಿದ್ಲು ಧರಣಿ. ಅದನ್ನು ನೋಡಿದವಳು ಯಾವ ಬಾಯಲ್ಲಿ ಹೇಳಿಯಾಳು ಅವಳ ಅಣ್ಣನೇ ಕೊಟ್ಟನೆಂದು. ಸುಮ್ಮನೆ ನಕ್ಕವಳು, ಇದನ್ನು ಹಾಕೋತೀಯಾ ಬೇಡವೆನ್ನುವಂತೆ ಅವಳ ಮಾತಿದ್ದದ್ದು. ಹೇ ಬೇಡ ಅತ್ಗೆ, ಇದು ನೀವು ಹಾಕಿದ್ರೇನೆ ಚಂದ, ನಾನು ಬೇರೆ ತಗೋತೀನಿ. ಹೌದು, ನೀವು ಬನ್ನಿ ಪೂಜೆಗೆ, ನಿಮ್ಮನ್ನು ಕರೆದಿದ್ದಾನಂತೆ ಅಣ್ಣ, ಇದೇ ಸೀರೆ ಹಾಕ್ಕೊಳ್ಳಿ ಒಂದೇ ಉಸಿರಿಗೆ ಹೇಳಿದ್ಲು.
ಇಲ್ಲಮ್ಮ, ನಂಗಿವತ್ತು ಮುಖ್ಯವಾದ ಕೆಲಸವಿದೆ, ನೀನು ಹೋಗ್ಬಿಟ್ಟು ಬಾ ಹೇಳುತ್ತಲೇ ಬಾತ್ರೂಮ್ ಹೊಕ್ಕಳು ಕಡಲು. ಅವಳು ಆಚೆ ಬರುವಷ್ಟರಲ್ಲಿ ರೆಡಿಯಾಗಿ ನಿಂತಿದ್ದಳು ಧರಣಿ. ಸರಿ ಅತ್ತಿಗೆ, ನಾನಿನ್ ಹೊರಡ್ತೀನಿ. ಇವತ್ತು ನಾನು ಸಂಜೆ ರಿಟರ್ನ್ ಹೊರಡ್ತಾ ಇದ್ದೀನಿ. ನಾವು ಕ್ಯಾಂಪ್ಗೆ ಅಂತ ಬಂದು ನಾನು ಮಾತ್ರ ಇಲ್ಲೇ ಸೆಟಲ್ ಆಗಿಬಿಟ್ಟೆ. ಸೊ ಆಗಾಗ ಕಾಲ್ ಮಾಡಿ ಆದಷ್ಟು ಬೇಗ ತಾತನಿಗೆ ನಿಜ ವಿಷಯ ಹೇಳಿ, ನಾನಿನ್ ಬರ್ತೀನಿ ಹೇಳಿ ಅಲ್ಲಿಂದ ಹೊರಟು ಬಿಟ್ಟಳು. ಅವಳ ಎಲ್ಲ ಮಾತಿಗೂ ತಲೆ ಆಡಿಸಿದಳು. ಹುಷಾರು ಎಂದು ಯಾರಿಗೂ ವಿಷಯ ಹೇಳಬಾರದೆಂದು ಮತ್ತೆ ತನ್ನ ಮಾತು ಜ್ಞಾಪಿಸಿ ಕಳುಹಿಸಿದ್ಲು. ಧರಣಿ ಪ್ರತಿ ಬಾರಿ ಅತ್ತಿಗೆ ಎಂದಾಗ ಏಕೆ ಈ ಅಗ್ನಿ ಕಣ್ಣೆದುರು ಬರೋದು? ಅರ್ಥವಿಲ್ಲದ ಮಾಂಗಲ್ಯ ಕಟ್ಟಿದ್ದಕ್ಕ? ಉತ್ತರ ಅವಳಿಗೂ ದೊರೆಯಲಿಲ್ಲ. ಅವಳು ಅಲ್ಲೇ ಇಟ್ಟಿದ್ದ ಸೀರೆಯನ್ನು ಒಮ್ಮೆ ನೋಡಿದ್ಲು. ನಿನ್ನೆ ಅತ್ತೆ, ಅತ್ತೆಯ ಮಗ ಇಬ್ಬರೂ ಬಂದು ಹೋದದ್ದರ ಕುರುಹು. ಇಂದು ಅಗ್ನಿಗಾಗಿ ಪೂಜೆ ಇದೆ. ಅವರಮ್ಮ ಹೇಳಿದ ಮಾತು ನೆನಪು ಮಾಡಿಕೊಂಡು ತಾನೂ ತಯಾರಾದಳು. ಮೊದಲು ತೇಜುವನ್ನು ಭೇಟಿ ಮಾಡಬೇಕಿತ್ತು. ರಾತ್ರಿ ಎಲ್ಲರೂ ಮಲಗಿದ ನಂತರ ಬಂದ ಕಾರಣ ಅಗ್ನಿಗೆ ಯಾರ ಪರಿಚಯವೂ ಆಗಿರಲಿಲ್ಲ. ಆದರೆ ಬೆಳಗ್ಗೆಯೇ ಪೂಜೆಗೆ ರೆಡಿ ಮಾಡಲು ಬೇಗ ಎದ್ದ ಅಕ್ಕ ತಂಗಿಯರ ಗದ್ದಲದ ನಡುವೆ ಅಗ್ನಿಗೂ ಎಚ್ಚರವಾಗಿತ್ತು. ಹೊರಗೆ ಬಂದವನ ಕಣ್ಣಿಗೆ ಎಂದು ನೋಡದ ದಂಪತಿಗಳು ಉತ್ಸಾಹದಲ್ಲಿ ಪೂಜೆಗೆ ಸಿದ್ಧತೆ ಮಾಡುವುದನ್ನು ಕಂಡವನಿಗೆ ಆಶ್ಚರ್ಯ. ಆದರೆ ಆಗ ಯಾರನ್ನೂ ಕೇಳಲಿಲ್ಲ. ಅದೇ ರೀತಿಯಲ್ಲಿ ತನ್ನ ಹುಡುಗರಿಗೆ ಯಾವುದೋ ವಿಷಯ ಹೇಳಲೆಂದು ಹೊರಗೆ ಬಂದವನಿಗೆ ಗಾರ್ಡನ್ನಲ್ಲಿ ನೆಮ್ಮದಿಯಾಗಿ ಓಡಾಡಿಕೊಂಡಿದ್ದ ತೇಜ ಕಾಣಿಸಿದ್ದ. ಗಡಿಬಿಡಿಯಿಂದ ಅವನತ್ತ ಹೆಜ್ಜೆ ಹಾಕಿದ. ಹೇ, ನೀನು ನೀನೇನು ಮಾಡ್ತಿದ್ಯಾ ಇಲ್ಲಿ? ಯಾಕೆ ಬಂದದ್ದು ನಮ್ಮನೆಗೆ? ಹೋ, ಆ ನಿಮ್ಮ ಮೇಡಮ್ನ ಯಾವ ವಿಚಾರಣೆಗೂ ಕರೆಸಬಾರ್ದು ಅಂತ ಬೆಳಗ್ ಬೆಳಗ್ಗೆನೆ ಕೇಳ್ಕೊಳ್ಳೋಕೆ ಬಂದ್ಯಾ? ವ್ಯಂಗ್ಯವಾಡಿದ ಅಗ್ನಿ. ಬೆಳಗ್ಗೆ ಎದ್ದಾಗಿನಿಂದ ತೇಜನಿಗೆ ಒಂದೇ ಯೋಚನೆ, ಅಗ್ನಿಯನ್ನ ಅಣ್ಣ ಅನ್ನಲೋ ತಮ್ಮ ಅನ್ನಲೋ ಅಂತ. ಅವನಿಗೆ ರಾತ್ರಿ ಮನೆಗೆ ಬಂದಾಗಲೇ ರಿಯಲೈಸ್ ಆದದ್ದು ನಮ್ಮ ಚಿಕ್ಕಮ್ಮನ ಮಗ ನನ್ನ ವೈರಿ ಎಂದು ಪರಿಗಣಿಸಿರುವ ಅಗ್ನಿ ಎಂದು. ಹಾಗೇನಿಲ್ವೋ ಅಣ್ಣ, ಅಮ್ಮ ಅಪ್ಪನನ್ನ ಇವತ್ತು ಪೂಜೆ ಇದೆ ಬನ್ನಿ ಅಂತ ಚಿಕ್ಕಮ್ಮ ಇನ್ವೈಟ್ ಮಾಡಿದ್ರು, ಅದಕ್ಕೆ ಬಂದದ್ದು. ಇವತ್ತು ತಾತನನ್ನ ಬೇರೆ ನೋಡೋಕೆ ಹೋಗಬೇಕು, ಹಾಗಾಗಿ ರಾತ್ರಿನೇ ಬಂದ್ವಿ. ಆದರೆ ಏನು ಮಾಡೋದು, ನೀನೇ ಇರಲಿಲ್ಲ ಮನೇಲಿ ಹೇಳಿದವನು ಮನದಲ್ಲೇ ನುಡಿದುಕೊಂಡ. ಅಣ್ಣ ಎನ್ನುವ ಸಂಬೋಧನೆ ಒಂದು ರೀತಿಯಲ್ಲಿ ಚೆನ್ನಾಗಿದೆ ಎಂದು. ಇವನ ಮಾತನ್ನೆಲ್ಲೇ ಕೇಳಿದ ಅಗ್ನಿ ಕೊಂಚ ಕೋಪದಲ್ಲಿಯೇ, ಅಣ್ಣನಾ, ನಿಂಗೇನು ತಲೆ ಕೆಟ್ಟಿದ್ಯಾ? ನಾನ್ಯಾಕೆ ನಿನ್ಗೆ ಅಣ್ಣ ಆಗಲಿ ಗುಡುಗಿದ್ದ. ಇವರಿಬ್ಬರು ನಿಂತಿರುವುದನ್ನು ನೋಡಿಯೇ ಅಲ್ಲಿಗೆ ಬಂದರು ಗೌರಿ. ಅಮ್ಮ, ಇವನ್ಯಾಕೆ ನನ್ನ ಅಣ್ಣ ಅಂತಾನೆ, ನಿನ್ನ ಚಿಕ್ಕಮ್ಮ ಅಂತಾನೆ? ಬಂದ ತಕ್ಷಣವೇ ಪ್ರಶ್ನಿಸಿದ್ದ ಅಗ್ನಿ. ಅವನು ಹೇಳಿದ್ದು ನಿಜ ಅಗ್ನಿ, ಇವನು ನನ್ನಮ್ಮ ನನ್ನಕ್ಕ ಸಪ್ತಮಿ ಮಗ. ಹಾ, ನಿಂಗೆ ಅಕ್ಕ ಇದ್ದಾರಾ? ಮತ್ತು ಇಷ್ಟು ದಿನ ನನಗೆ ಯಾವುದೇ ವಿಚಾರ ನೀವಿಬ್ಬರು ತಿಳಿಸೇ ಇಲ್ಲ. ಇಷ್ಟು ದಿನ ಇಲ್ಲದ ಸಂಬಂಧಿಕರು ಇವಾಗ ಬಂದಿರೋ ಉದ್ದೇಶವೇನು? ಗೊಂದಲದಿಂದ ಕೇಳಿದ್ದ.
ಚಿಕ್ಕಮ್ಮ, ಅಣ್ಣನಿಗಿರೋ ವಿಷಯ ಹೇಳ್ಬಿಡಿ. ತೇಜು ಮಾತಿಗೆ, ಯಾವ ವಿಷಯ ಅಮ್ಮ? ಅಮ್ಮನ ಕಡೆ ತಿರುಗಿ ಕೇಳಿದ ಅಗ್ನಿ. ತಮ್ಮ ಮದುವೆಯಿಂದ ಹಿಡಿದು ನಿನ್ನೆ ಅವರಕ್ಕ ಸಿಕ್ಕ ಗಳಿಗೆವರೆಗೂ ವಿವರಿಸಿದ್ರು ಗೌರಿ. ಇಷ್ಟು ದೊಡ್ಡ ಇತಿಹಾಸ ಇದ್ರೂ ನಂಗೆ ಇಷ್ಟು ವರ್ಷದವರೆಗೂ ಒಂದು ಮಾತು ತಿಳಿಸಿಲ್ಲ. ಮತ್ತದೇ ಒರಟು ಕೋಪ ಅವನದು. ಲೋ ಅಣ್ಣ, ಮಾತು ಮಾತ್ಗೂ ಕೋಪ ಮಾಡ್ಕೋಬೇಡ್ವೋ, ನಂಗೇನು ಈ ವಿಷಯ ಗೊತ್ತಿತ್ತಾ? ಹೋಗ್ಲಿ ಬಿಡು, ಆಗೋದೆಲ್ಲ ಒಳ್ಳೆದಕ್ಕೆ. ತೇಜನ ಮಾತಿಗೆ, ಇವನೇನು ಇಷ್ಟು ಸಮಾಧಾನವಾಗಿ ಹೇಳ್ತಿದ್ದಾನಲ್ಲ, ಅಣ್ಣ ಅಂತ ಬೇರೆ ಇಷ್ಟು ನಾಜೂಕಾಗಿ ಮಾತಾಡ್ತಿದ್ದಾನೆ, ಇವನ್ ಸಂಘ ನಂಗೆ ಬೇಡವೇ ಬೇಡ. ಆದರೆ ಇವನು ಇಷ್ಟು ಚೆನ್ನಾಗಿ ಮಾತಾಡೋವಾಗ ನಾನು ಸುಮ್ಮನೆ ಇದ್ದರೆ ಅಮ್ಮ ಬೇಜಾರು ಮಾಡ್ಕೋಬಹುದು. ಜೊತೆಗೆ ನನ್ನ ಕೆಲಸಕ್ಕೆ ಪದೇ ಪದೇ ಅಡ್ಡ ಬರೋ ಈ ತೇಜ ನನ್ನ ತಮ್ಮ ಅಂತ ಹೇಳ್ಕೊಂಡು ನನ್ನ ರೂಟಿಗೂ ತರಬಹುದು. ಒಟ್ಟಿನಲ್ಲಿ ನನಗೆ ಲಾಭ. ಮನದಲ್ಲಿ ಮಂಡಿಗೆ ಮೇಯುತ್ತಿದ್ದ ಅಗ್ನಿ ಮೂತಿಯಲ್ಲೇ ನಗುತ್ತಾ ಇದ್ದಕ್ಕಿದ್ದಂತೆ ಅಪ್ಪಿಕೊಂಡ. ಇಬ್ಬರೂ ಒಬ್ಬರನ್ನೊಬ್ಬರು ಅಪ್ಪಿಕೊಂಡ್ರು. ಹೆಚ್ಚು ಯೋಜನೆ ರೂಪಿಸಬೇಡವೋ ಅಣ್ಣ, ನಾನು ತೇಜ, ನನ್ನ ಕೆಲಸಕ್ಕೆ ನಾನು ದ್ರೋಹ ಮಾಡಲಾರೆ. ನೀನು ಅದೇನು ಪ್ಲಾನ್ ಮಾಡ್ತಿದ್ಯಾ ಅಂತ ನನಗೂ ಅರ್ಥ ಆಗ್ತಿದೆ. ಆದರೆ ಸಂಬಂಧ ಚೆನ್ನಾರ್ಬಿ ಚೆನ್ನಾಗಿರಬೇಕಿದೆ, ಚಿಕ್ಕಮ್ಮನಿಗೋಸ್ಕರ, ತಾತನಿಗೋಸ್ಕರ, ಮನದಲ್ಲೇ ನುಡಿದುಕೊಂಡ ತೇಜ ಸಹ. ಅಡ್ರೆಸ್ ಸರಿಯಾಗಿದೆಯಾ? ಕಾರಿನೊಳಗೆ ಕೂರುತ್ತಲೇ ಡ್ರೈವರ್ನ ಕೇಳಿದಳು ಕಡಲು. ಹಾಂ ಮೇಡಮ್, ತೇಜ ಸರ್ ಕಳಿಸಿದ್ದಾರೆ. ಸರಿ ಹೊರಡಿ, ಅಲ್ಲಿಂದ ಮತ್ತೆ ಕಚೇರಿಗೆ ಹೋಗಬೇಕು, ಮತ್ತಲ್ಲಿಂದ ಕೋರ್ಟ್ಗೆ ಹೋಗ್ಬೇಕು, ತಡ ಆಗತ್ತೆ. ತನ್ನ ಬಳಿ ಇದ್ದ ಫೈಲ್ನಲ್ಲಿ ಏನೋ ನೋಡುತ್ತಲೇ ಹೇಳಿದ್ಲು ಕಡಲು. ಆಯಿತು ಮೇಡಮ್. ತಲೆ ತಗ್ಗಿಸಿ ಏನೋ ನೋಡುತ್ತಿದ್ದ ಪರಿಣಾಮ ಕಾರ್ ಎತ್ತ ಸಾಗುತ್ತಿದೆ ಅಂತಲೇ ಆಕೆಗೆ ತಿಳಿಯಲಿಲ್ಲ. ಸೀದಾ ಮುಂದಕ್ಕೆ ಹೋಗಿ ಮನೆಯ ಮುಂದಕ್ಕೆ ಹೋಗಿ ನಿಂತಾಗಲೇ ತಲೆ ಮೇಲೆತ್ತಿದ್ದು. ಕಾರಿನಿಂದಿಳಿದು ಸುತ್ತ ಅವಲೋಕಿಸಿದಾಗಲೇ ಇದು ಅಗ್ನಿ ಮನೆ ಎಂದು ಆಕೆಗೆ ಅರಿವಾದದ್ದು. ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದ್ರಿ? ನಾನು ಹೇಳಿದ್ದು ತೇಜರವರು ಕಳಿಸಿದ ಅಡ್ರೆಸ್ಗೆ ಹೋಗಿ ಅಂತ. ಸಿಟ್ಟಾಗಿಯೇ ಹೇಳಿ ಮತ್ತೆ ಕಾರಿನಲ್ಲಿ ಕುಳಿತುಕೊಳ್ಳಲು ಹೋದವಳನ್ನ ತಡೆದದ್ದು ಅಗ್ನಿ. ಅರೆರೆ, ಅದ್ಯಾಕೆ ಇಲ್ಲಿವರೆಗೂ ಬಂದು ಮತ್ತೆ ವಾಪಸ್ ಹೋಗೋ ನಾಟಕ? ನಾನೇನೋ ಇದ್ದೆ, ನೋಡಿದೆ, ತಡೆದು ಕೇಳಿದೆ. ಅಕಸ್ಮಾತ್ ಯಾರೂ ಇಲ್ಲ ಅಂದಿದ್ರೆ ಹಾಗೇ ಹೋಗ್ಬೇಕಿತ್ತಲ್ವಾ? ಪರವಾಗಿಲ್ಲ, ನಿಮ್ಮ ಬಿಗುಮಾನ ಬಿಟ್ಟು ಪೂಜೆಗೆ ಬಂದ್ರಲ್ಲ, ವೆರಿ ಗುಡ್, ಇದು ಬದುಕೋರ ಲಕ್ಷಣ. ಬನ್ನಿ ಒಳಗೆ. ಅವಳನ್ನು ಕೆಣಕುತ್ತಲೇ ಕೇಳಿದ್ದ Agni. Hello mister Agni, for your kind information, ನಾನು ನೀವು ಹೆಲ್ಪ್ ಮಾಡ್ತೀರಾ ಪೂಜೆಗೆ ಬಂದರೆ ಅಂತ ಬಂದಿಲ್ಲ. ಇಲ್ಲಿ ತೇಜ ಅವರ ಚಿಕ್ಕಮ್ಮನ ಮನೆಗೆ ಬಂದದ್ದು. ಆದರೆ ಡ್ರೈವರ್ ಮಿಸ್ ಮಾಡ್ಕೊಂಡು ಬರಬಾರದ ಸ್ಥಳಕ್ಕೆ ಕರ್ಕೊಂಡು ಬಂದರು. ಆ್ಯಂಡ್ ನಿಮ್ಮ ಹೆಲ್ಪ್ ಈ ಕಡಲುಗೆ ಯಾವತ್ತಿಗೂ ಬೇಕಾಗೋಲ್ಲ. ಅಕಸ್ಮಾತ್ ಒಂದು ವೇಳೆ ಅಂತಹ ಸಂದರ್ಭ ಸು ಸೃಷ್ಟಿಯಾದರೆ ನನ್ನ ಜೀವ ಬೇಕಾದರೂ ಬಿಡ್ತೀನಿ, ನಿನ್ನಂಥ ಹಿಟ್ಲರ್ ಸಹಾಯ ಕೇಳೋಲ್ಲ. ಮೈಂಡ್ it. ಅಷ್ಟೇ ಖಡಕ್ಕಾಗಿ ಹೇಳಿ ಹಿಂದೆ ತಿರುಗಿದವಳ ಕಣ್ಣಿಗೆ ತೇಜ ಮತ್ತೆ ಧರಣಿ ಮಾತನಾಡುತ್ತಾ ಬರುತ್ತಿದ್ದದ್ದು ಕಾಣಿಸ್ತು.
ಅರೇ ನೀವೇನಿಲ್ಲಿ? ಕಡಲುನ ನೋಡಿ ದೊಡ್ಡ ಹೆಜ್ಜೆ ಹಾಕುತ್ತಾ ಬಂದಳು ಧರಣಿ. ಅವಳ ಮಾತಿಗೆ ಪ್ರತಿಕ್ರಿಯೆ ಕೊಡದೆ, ತೇಜ ನೀವಿಲ್ಲೇನು ಮಾಡ್ತಿದ್ದೀರಾ? ಹಾಗಾದರೆ ನೀವು ಕಳಿಸಿದ್ದು ಇದೇ ಅಡ್ರೆಸ್ಸಾ? ನಿಮ್ಮ ಚಿಕ್ಕಮ್ಮನ ಮನೆ ಇದೇನಾ? ಅವನನ್ನೇ ದಿಟ್ಟಿಸಿ ಕೇಳಿದಳು. ಹೌದು ಮೇಡಮ್, ಇದು ನಮ್ಮ ಚಿಕ್ಕಮ್ಮನ ಮನೆ. ಇನ್ನೇನು ಪೂಜೆ ಶುರುವಾಯಿತು, ಅದನ್ನು ಮುಗಿಸ್ಕೊಂಡು ಹೊರಡೋಣ ಬನ್ನಿ ಒಳಗೆ, ನಸು ನಗುತ್ತಲೇ ಸ್ವಾಗತಿಸಿದ. ಮತ್ತೆ ಇಷ್ಟು ದಿನ ನನ್ನ ಬಳಿ ಒಂದೇ ಒಂದು ಮಾತನ್ನು ನೀವು ಹೇಳಲಿಲ್ಲ? ಅಣ್ಣ ತಮ್ಮ ಸೇರಿಕೊಂಡು ನನ್ನನ್ನೇ ಯಾಮಾರಿಸಲು ಈ ರೀತಿಲಿ ಪ್ರಯತ್ನ ಮಾಡಿದ್ರಾ? ಛೀ, ನಿಮ್ಮನ್ನು ಒಳ್ಳೆಯವರು ಅಂತ ನಂಬಿ ಎಲ್ಲವನ್ನೂ ಹೇಳ್ತಿದ್ನಲ್ಲ, ಅದು ನನ್ನ ತಪ್ಪು. ಇನ್ನು ಜೀವನದಲ್ಲೂ ಯಾರನ್ನೂ ನಂಬಾರ್ದು ಅಂತ ತೋರಿಸ್ಕೊಟ್ರಿ. Thank you very much ನಿಮ್ಮ ಈ ಹೆಲ್ಪ್ಗೆ. ವಾವ್ ಅಗ್ನಿ ಸರ್, ನಿಮ್ಮ ಪ್ಲ್ಯಾನ್ ಅಂದರೆ ಪ್ಲ್ಯಾನ್ ಬಿಡಿ, ನೀವು ಗೇಮ್ ಚೇಂಜರ್ ಬಿಡಿ. ಅಂತೂ ನನ್ನನ್ನು ಸಾಮಾನ್ಯವಾಗಿ ತಿಳ್ಕೊಬೇಡ ಅಂದ್ರಿ, ಅದು ನಿಜ ಆಯಿತು ನೋಡಿ. ನೀವು ಸಾಮಾನ್ಯದವರಲ್ಲ, ಮಹಾಪ್ರಳಯಾಂತಕ ಅಂತ ಮತ್ತೆ ಮತ್ತೆ ಪ್ರೂವ್ ಮಾಡಿಬಿಟ್ರಿ. ಹೇಗೆ ಕಡಲ ಅಲೆಗಳು ದಡಕ್ಕೆ ಅಪ್ಪಳಿಸುತ್ತವೋ ಹಾಗೆ ಒಂದೇ ಉಸಿರಿಗೆ ಹೇಳಿಬಿಟ್ಟಳು ಕಡಲು. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ.